ಹಾ, ಬರ್ರಿ ಬರ್ರಿ. ಬಸ್ ಒಳಗೆ ಹೊಂಟೇವಿ ನೋಡ್ರಿ, ಬಸ್ ಒಳಗೆ. Welcome to function hall. ಹಾ.
Hi hi, hello, welcome back to my YouTube channel. ಇವತ್ತು ನಮ್ಮ ರೆಜಿಮೆಂಟ್ ಅಂದರೆ ಯೂನಿಟಲ್ಲಿ ಫಂಕ್ಷನ್ ಇತ್ತು, ಡೈಮಂಡ್ ಜೂಬ್ಲಿ. ನಮ್ಮ ಯೂನಿಟ್ ಸ್ಟಾರ್ಟ್ ಆಗಿರಿ 60 ವರ್ಷ ಆಯಿತು. 60ನೇ ವರ್ಷ ಸೆಲೆಬ್ರೇಷನ್ ಮಾಡತ್ತೀವ್ರಿ. 3 ದಿನ ಕಂಟಿನ್ಯೂ ಫಂಕ್ಷನ್ ಇತ್ತು. ಇವತ್ತಿನ ಲಾಗಲ್ಲಿ ಅದನ್ನ ತೋರ್ಸಾತೇನೆ ರೀ. ಈ ಫಂಕ್ಷನಲ್ಲಿ cake cutting, dance, singing, orchestra, ಆಮೇಲೆ ಗೇಮ್ಸ್, ಕಪಲ್ ಗೇಮ್, ಮಕ್ಕಳಿಗೂ ಗೇಮ್ ಅದಾವ್ರಿ. ಎಲ್ಲ ನೋಡ್ಕೊಂಡು ಬರೋಣ ಬರ್ರಿ, ಎಂಜಾಯ್ ಮಾಡೋಣ್ರಿ.
చెప్తుంది ನೀತು.
ಅಲ್ಲಿ ನೋಡಲ್ಲಿ.
दोहराता हूँ, जो भी हमारे वेटरन्स और फैमिलीज आए हैं, लकी ड्रॉ का टिकट अभी भी आपके जस्ट पीछे काउंटर पर मिल रहा है, अवेलेबल है। आप लोग के लिए ही 200 टिकट बचा के रखा था, तो अभी भी टाइम है, आप ले लीजिए। टोटल 91 प्राइजेस हैं। धन्यवाद।
ಪೋಸ್ ಕೊಡಕತ್ತಾನ.
ಇವೆಲ್ಲ ಇರ್ತಿದ್ವಿ ಗೇಮ್ಗಳು. ಆ ಗೇಮ್ ನಂಗೆ ಭಾಳ ಇಷ್ಟ. ಇಟಂಗಿ ಇಟ್ಕೋದು, ಗಂಡುಗಳು ಇಟಂಗಿ ಇಟ್ಟಿರ್ತಾರೆ, ಹೆಂಡತಿಗಳು ಮಸ್ತ್ ಇರ್ತೈತಿ ಗೇಮ್.
Hello hello, 1 2 3.
ಆ ಗೇಮ್
ನಾ ಹೋಗ್ತೇನೆ.
ಅಡಿ ಅವನೇ ಹಾಕುತ್ತಾನೆ.
ಏನ್ ಬೇಕಾ? ಜೋರ್ ಹೇಳ ಜಲ್ದಿ. ಆ?
ಅಮ್ಮ, ಮಾಮ್, ನನ್ನ ಫ್ರೆಂಡ್ ಫೋಟೋ ತೆಗ್ದೆ. ಅವ್ರು ನಿಮ್ಮನ್ನ ವಿಡಿಯೋ ಮಾಡ್ತಾರೆ, ನೀವು ಅವ್ರನ್ನ ವಿಡಿಯೋ ಮಾಡಿ.
Hello hello, check check check. अभी सैक रेस शुरू होने वाला है। अभी बहुत एक्साइटिंग में है। ये पार्टी का अभी गेम शुरू होने वाला है।
ಜೂಮ್ ಮಾಡಿ ಅಂತ ಅಲ್ಲಿಂದ ಕೂತ್ ಬರ್ತಾರ.
गुड, शाबाश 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 शाबाश, बढ़िया बढ़िया बढ़िया, बहुत बढ़िया बहुत बढ़िया, शाबाश, वेरी गुड। 5 to 7 years के बच्चे।
ಹಾ.
बहुत क्या बात है।
ರನ್ನಿಂಗ್ ಮಾಡಿರಿ, ಏನ್ ಗಿಫ್ಟ್ ಕೊಟ್ರ? Kinder Joy.
के ऊपर हम राइफल टिकट बिक रहा है, इसलिए जो लकी ड्रॉ प्राइस 13 था उसको थोड़ा थोड़ा और Interest आए और टिकट पूरे बिक जाए।
Kinder Joy win ಆದ್ರು ಕಿಂಡರ್ ಜಾಯ್ ತಿನ್ನತಾರ ನೋಡ್ರಿ. ಕಿಂಡರ್ ಜಾಯ್. Cycle race. ಸ್ಲೋ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದವ್ರಿಗೆ ಪ್ರೈಸ್.
ಸಂಜು ಸಂಜು.
ಸಂಜು ಅಂದ್ರೆ ಯಾರ್ರಿ?
ಸುಧನ್ ಮಗ.
एक का तो साइकिल
ಹವಾ ಏ ನಂದು
ಬ್ಯಾಲೆನ್ಸ್ ಕರ್ರ ನೀವು.
ಇದ್ರು ಇಲ್ಲ. ಏನ್ ಕೊಟ್ರು? ಏನ್ ಬಂದತ್ರ ಒಳಗ? ಅಚ್ಚಾ, ಏಂಜಲ್.
गुड, शाबाश, गुड, बढ़िया बढ़िया बढ़िया, गुड।
ಇಷ್ಟೊತ್ತು ಮಕ್ಕಳದ್ದು ಆಟ ಆಯ್ತ್ರಿ. ಈಗ ಕಪಲ್ಸ್ ಗೇಮ್ ಸ್ಟಾರ್ಟ್ ಆದ ನೋಡ್ರಿ.
बढ़िया बढ़िया बढ़िया, गुड, शाबाश।
ಇಟ್ಟಂಗಿ ಇಟ್ಟ, ಗಂಡ ಇಟ್ಟಂಗಿ ಇಡೋದ್ರಿ, ಹೆಂಡತಿ ಅದ್ರ ಮೇಲೆ ಹೆಜ್ಜೆ ಇಟ್ಕೊಂತ ಹೋಗೋದ್ರಿ. ಅದ್ರೊಳಗೆ ಯಾರು ಫಸ್ಟ್ ಸೆಕೆಂಡ್ ಥರ್ಡ್ ಬರ್ತಾರ ಅವ್ರದ್ದು ಮತ್ತೆ ನೆಕ್ಸ್ಟ್ ರೌಂಡ್ ಆಗ್ತೈತ್ರಿ. ಆದ್ರೆ ನಮ್ಮ ಹಸ್ಬೆಂಡ್ ಡ್ಯೂಟಿ ಮೇಲೆ ಇದ್ದಿದ್ದಕ್ಕೆ ಬರಲಿಲ್ಲ. ನಾವು ನೆಕ್ಸ್ಟ್ ಗೇಮ್ ಆಡಿದೇವ್ರಿ, ಈ ಗೇಮ್ ಏನು ಆಡಲಿಲ್ಲ.
ಬಟ್ ಅವ್ರು ಆಡೋದು ನೋಡಿದ್ರೆ ಫುಲ್ ಮಜಾ ಬರತಿತ್ರಿ.
थोड़ा जल्दी क्लोज कराइए, अभी भी लगता है कुछ टिकट बचे हुए हैं।
ಅಣ್ಣಗಳದಂತೂ ಪರದಾಟ ನೋಡೋಕ್ಕಾಗತ್ತಿರ್ಲಿಲ್ಲ. ಆದರೂ ನಮ್ಮ ಹುಡುಗಿರ 3 ಜನ ವಿನ್ ಆದ್ರಿ. ಅದ್ರೊಳಗೆ ಫಸ್ಟ್, ಸೆಕೆಂಡ, ಥರ್ಡ ಪ್ರೈಸ್ ಬಂತ್ರಿ.
और भी किसी को लेना है तो प्लीज टिकट जल्दी लीजिए ताकि लकी ड्रॉ स्टार्ट किया जा सके। कार्यक्रम को आगे बढ़ाते हुए
ಇವಾಗ ಬಂದಾರ ನೋಡಿ, ಗೇಮ್ ಎಲ್ಲ ಮುಗಿದ್ಮೇಲೆ ಬಂದಾರ್ರಿ. ನೆಕ್ಸ್ಟ್ ಲೆಮನ್ ಸ್ಪೂನ್ ಗೇಮ್ ಐತ್ರಿ. 5 to 7 year ಒಳಗಂತ. ನನ್ನ ಮಗ ಅಲ್ಲಿ ಫಸ್ಟ್ ನಿಂತಾನ ನೋಡ್ರಿ.
बच्चे कम से कम स्पून और
Very good, very good. Lemon spoon racing ನಡೀತ್ರಿ. First, second, third ಬಂದಾರ. ನೆಕ್ಸ್ಟ್ ಮತ್ತೊಂದು ರೌಂಡ್ ಇಟ್ಟಾರು. ಅದ್ರೊಳಗೆ ನಮ್ಮ ಐಮು ಥರ್ಡ್ ಬಂದಾಳ್ರಿ. ನಮ್ಮ ಕ್ಯಾಮ್ರಾಮ್ಯಾನ್ ಪಾರ್ಟಿಸಿಪೇಟ್ ಮಾಡತ್ತ ನೋಡ್ರಿ. ಐಮು, ಆಲ್ the best. Ticket ನೋಡ್ರಿ, ಲಕ್ಕಿ ಡ್ರಾ ಟಿಕೆಟ್ ಇಟ್ಟಾರು. ನಮಗೆ ಏನ್ ಹತ್ತತ್ ನೋಡ್ಬೇಕ್ರಿ. ಹೋಪ್ಸ್ ಅಂತೂ ದೊಡ್ಡ ದೊಡ್ಡದೈತಿ. ಏನ್ ಸಿಗ್ತಿರ್ಬೇಕು?
ಅಣ್ಣ, ಎಷ್ಟು ತಗೊಂಡ್ರಿ ಟಿಕೆಟ್?
ಹಾ, ಎಲ್ಲಾ ಪ್ರೈಸ್ ನಮ್ಗ. ಮತ್ತೆ ಎಕ್ಸ್ಟ್ರಾ ಬೇಕಾದಾರಿಗೆ ತಗೋ.
ಯಾರು ತಗೊಂಡೋಗ್ರಂತ ಟಿಕೆಟ್ ಅಂತ ಟಿಕೆಟ್.
ಕಾನ್ಫಿಡೆಂಟ್ ಐತಿ ಯಾರಿಗೂ ಏನು ಬರ್ಲಂತೆ. ಅಯ್ಯೋ, ಸ್ಟಾರ್ಟ್ ಮಾಡಿದ್ರು.
ನೀ ಕೊಡ್ತಿಯಲ್ಲ ವಿಡಿಯೋ, ಮತ್ತೆ ಯಾಕೆ ಮಾಡ್ಲ? ಇಲ್ಲ, ಬ್ಲಾಗ್ನಾಗ ನೋಡ್ಕೊಟ್ರ ಆಯ್ತು.
ಕಪಲ್ಸ್ ಗೇಮ್ ಅಂತ ಯಾವಾಗ ಸ್ಟಾರ್ಟ್ ಮಾಡ್ತಾರ, ನಾವು ಆಡ್ಬೇಕಂತೇಳಿ ಭಾಳ ಆಸೆ ಐತಿ.
सभी विजेताओं को बहुत बहुत बधाई।
ಹಾ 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 ಸಿಒ ಮ್ಯಾಮ್.
रेडी है?
ಹಾ, ಎಲ್ಲಿ ಹೊಂಟಾರ ಎಲ್ಲಾರ ಎಲ್ಲಾರ ಎಲ್ಲ
इसी के साथ हम लेमन रेस वर्ल्ड कप 2025 के लिए फाइनल के लिए तैयार हैं।
ಸಿಒ ಬಿಟ್ಟ ಬೇರೆ ಹೆಂಗ್ ಹಿಡ್ಕೊಂಡ ನೋಡ್ಕ. ಅಯ್ಯೋ, ಐ ಮುಂದಲ್ಲ, ಅಯ್ಯೋ ವೇಸ್ಟ್ ಆಯ್ತು ನಾವ್ ನಿಂತ.
ಅಯ್ಯೋ, ಇವ್ರು ಬಂದ್ರಲ್ಲ ಅಡ್ಡ.
ಐ ಮುಜಾ, I ಮುಜಾ.
कोई जाने ना पहचाने ना ये हुआ कैसे, दुनिया में गाऊं मैं ऐसे, कोई जाने ना पहचाने ना।
ಈಗ ಎಲ್ಲಾರು ಕಪಲ್ಸ್ ಗೇಮ್ ಆಡತಾರ. ನಾವೇನ್ ಮಾಡೋದ?
ನಾವೇನಿಲ್ಲ, ಸುಮ್ ಕುಂತ್ಬಿಡೋದು. ನಮ್ ಗಂಡಗಳಿಗೆಲ್ಲ ಡ್ಯೂಟಿ ಹಾಕಿದಾರ.
ಡ್ಯೂಟಿ ಹಾಕ್ಯಾರ. ಮಕ್ಕಳನ್ನ ಆಟ ಕಳ್ಸೋದು, ನಾವ್ ಸುಮ್ ಕುಂತ್ ಬಿಡೋದ್ ನೋಡ್ರಿ. ಪೋಸ್ ಕೊಟ್ಕೋತ. ಚಾಕ್ಲೇಟ್ ವಿನ್ ಆಗ್ಯಾಳ.
ಏನ ಲೆಮನ್ ಸ್ಪೂನ್ ಒಳಗ ಪ್ರೈಸ್ ಬಂದ, ಥರ್ಡ್ ಬಂದಾಳಂತ ಪ್ರೈಸ್ ಕೊಟ್ಟಾರ.
ಲೆಮನ್ ನಾವ್ ಫಸ್ಟ್ ಬಂದು ನಮ್ಮ ಸೀಟ್ ಮೇಲೆ ಕುಣ್ಸಿದಾರ, ಈಕಿ ಚಾಕ್ಲೇಟ್ ಕೊಟ್ಟಾರ.
ನಮ್ಗೂ ಎರಡು ಕೊಟ್ಟಿದಾರ.
ನೋಡ, ಈಗ ಕಿಂಡರ್ ಜಾಯ್ ತಗೊಂಡಾದ್ರೆ LKG baby.
ನಾನ್ ಸೆಕೆಂಡ್ ಬಂದಿಲ್ಲ. ನಾ ಯಾವ ಗೇಮ್ಸ್ ಒಳಗ್ ಪಾರ್ಟಿಸಿಪೇಟ್ ಮಾಡಿಲ್ಲ, ಆದ್ರೂ ನಂಗೆ ಪ್ರೈಸ್.
ಮಕ್ಕಳನ್ನ ಅಂತ ಹೊಡೆದ ನಾವ್ ಮೂರ್ ಮಕ್ಕಳ ಬಂಗಾರ ಒಂದೊಂದು ವಜ್ರ ಮುತ್ತು ಹವಳ. ಅವ್ರಿಗೆ ಪ್ರೈಸ್ ಬಂದ್ರ ನಮಗ್ ಬಂದಂಗ,
ಆತರ ಇಲ್ಲದೆ ನನ್ ಮಗಳು ಎರಡ್ ಸತಿ ಗೇಮ್ ಆಡಿ ಐದ್ ಚಾಕ್ಲೇಟ್ ತಗೊಂಬಂದಾಳ.
ಅವ್ರ ಗೆದ್ರೆ ನಾವ್ ಗೆದ್ದಂಗ.
ಅಲ್ಲೋಡ ಅಣ್ಣ ತಮ್ಮ ಬಂದ್ರು.
ಇವ್ರೆ Suma aunty. All the best.
बहुत बढ़िया, भागते हुए हस्बैंड कितने अच्छे लगते हैं। सामने का नजारा देखने से ही लग रहा है।
ಹಾ ಬರ್ರಿ, ಆಡೋಣ ಬರ್ರಿ. ಹಾ ಆಡೋಣ ಅಂತ ಈಗೆಲ್ಲ. Thank you. ಬರ್ರಿ ಬೇಟಾ, ಏನೇನೈತೆ ತೋರ್ಸ್ ನಂಗ. ಆ ಓಹೋ, ಮಾರೋ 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 ಮಾರೋ. ಅರೇ, ಈ ಗೇಮ್ ಹೆಸರೇನಾ? ಓಹೋ, ರಿಂಗ್. Interested beer bottle game. Next ಏನೈತೆ? ಮೊಮೋ ಶಾಪಾ? ಮೊಮೋಸ್ ರೀ. ನೆಕ್ಸ್ಟ್ ಯಾವ ಗೇಮ್ ಐತ್ರಿ? ಏನಂತಾರ್ರಿ? ತೀನ್ ಪಟ್ಟಿ.
ಇಷ್ಟೊತ್ತು ಈವ್ನಿಂಗ ಗೇಮ್ಸ ಎಂಜಾಯ್ಮೆಂಟ್ ಆಯ್ತು ರೀ. ನೆಕ್ಸ್ಟ್ ಪಾರ್ಟ್ ಒಳಗೆ ನೈಟ್ ಪಾರ್ಟಿ ತೋರಿಸ್ತೀನಿ ರೀ. ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗೋಣ್ರಿ. ಬಾಯ್.